ಎಸ್, ಇವತ್ತು ನಮ್ಮ ಜೊತೆ ಮಾಜಿ ಸಚಿವರಾದಂತಹ ಶ್ರೀರಾಮುಲು ಅವರು ಇದ್ದಾರೆ. ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಏನು ಅಂದರೆ ಬಳ್ಳಾರಿ ಜಿಲ್ಲೆಯಲ್ಲಿ 4 ಕಡೆ ಇಡಿ ದಾಳಿಯನ್ನು ಮಾಡಿದ್ದಾರೆ. ಸಂಸದರು ಮತ್ತು ಶಾಸಕರ ಕಚೇರಿಯ ಮೇಲೆ ಇಡಿ ದಾಳಿಯಾಗಿದೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ?
ಉಪ್ಪು ತಿಂದ ಮೇಲೆ ನೀರು ಕುಡಿಲೇಬೇಕು ಸರ್. ಯಾಕಂದರೆ ಇವತ್ತು ಯಾರನ್ನಾಗಲಿ ಎಲ್ಲೋ ಒಂದು ಕಡೆ ಭಾಳ ದೊಡ್ಡ ದೊಡ್ಡ ಮಾತುಗಳು ಮಾತಾಡಿ ರಾಜಕಾರಣಿಗಳು ಅಂದ ತಕ್ಷಣ ಪ್ರಾಮಾಣಿಕರ ಥರ ಕಾಣ್ತಾರೆ, ಪ್ರಾಮಾಣಿಕರಲ್ಲ. ಯಾಕಂದರೆ ನಮ್ಮ MP ಅವರು ನೋಡ್ತಾ ಇದ್ರಿನ ಅವ್ರು ST ಮೀಸಲು ಕ್ಷೇತ್ರದಿಂದ ಗೆದ್ದಂಥವ್ರು. ನಮ್ಮ ಕೂಡ್ಲಿಗಿ ಶಾಸಕರಾದಂಥ ಡಾಕ್ಟರ್ ಶ್ರೀನಿವಾಸ್ ಅವರು ಕೂಡ MP ST ಮೀಸಲು ಕ್ಷೇತ್ರದಿಂದ ಗೆದ್ದಂಥವ್ರು. ಗಣೇಶ್ ಅವರು ಕಂಪ್ಲಿಯಲ್ಲಿ ST ಮೀಸಲು ಕ್ಷೇತ್ರದಿಂದ ಗೆದ್ದಂಥವ್ರು. ನಾಗೇಂದ್ರ ST ಮೀಸಲು ಕ್ಷೇತ್ರದಿಂದ ಗೆದ್ದಂಥವ್ರು. ನಾರಾ ಭರತ್ ರೆಡ್ಡಿ ಅವರು ಜನರಲ್ ಕಾನ್ಸ್ಟಿಟ್ಯೂನ್ಸಿಯಿಂದ ಗೆದ್ದಂಥವ್ರು. ಇವರೆಲ್ಲರೂ ಕೂಡ ಏನಂತ ಹೇಳಿದ್ರೆ ಎಲ್ಲರೂ ಕೂಡ ಆ ಭಾಗದಲ್ಲಿದ್ದಂಥ ಜನರ ಆಶೀರ್ವಾದದಿಂದ ಬಹುತೇಕವಾಗಿ SC ST ಜನಾಂಗದವ್ರು ಜಾಸ್ತಿ ಇರೋ ಕಾರಣ ಗೆದ್ಕೊಂತ ಬರ್ತಾರೆ. ಇವ್ ನೋಡಿ, ಇವತ್ತು ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದ್ದಾರೆ ಇವರೆಲ್ಲರೂ. ಯಾಕಂತ ಹೇಳಿದ್ರೆ ಇವರೆಲ್ಲರಿಗೂ ಒಂದು ಟೀಮ್ ರೀ. ಯಾವ ರೀತಿಯಲ್ಲಿ ಅಲಿಬಾಬಾ 40 ಚೋರ್ ಇರ್ತಾರೆ ಆ ರೀತಿ ಒಂದು ಟೀಮ್ ರೀ. ಆ ಟೀಮಲ್ಲಿ ಕೆಲವು ಎಲ್ಲೊಂದು ಕಡೆ ಅವನು ಹಣೆ ನಾಯಕತ್ವ ವಹಿಸಿದ್ರು. ಆ ನಾಯಕತ್ವ ವಹಿಸಿದಂಥವನು ಅವನು ಸಚಿವ ಸ್ಥಾನವನ್ನು ಕಳ್ಕೊಂಡ, ಜೈಲಿಗೆ ಹೋದ. ಜೈಲಿಗೆ ಹೋಗಿ ಬಂದಂತ ಇವ್ರು ಅಂದ್ಕೊಂಡಿದ್ದು ನಾವು ತಪ್ಪಿಸ್ಕೊಂಡ್ಬಿಟ್ಟಿವಿ ಅಂದ್ಕೊಂಡಿದ್ದೆ. ಯಾಕಂದ್ರೆ ಇವ್ರಿಗೆ ಗೊತ್ತಿಲ್ಲ ನೋಡ್ರಿ, ಭ್ರಷ್ಟಾಚಾರ ಆಗಿದೆ, ಎಲ್ಲಿಗೆ ಹೋಗಿದೆ ಅಂತ ಗೊತ್ತಾಗಿಲ್ಲ, ಹೆಂಗೆ ಹೆಂಗೆ ಹಂಚ್ಕೊಂಡಾರ ಅಂತ ಗೊತ್ತಿಲ್ಲ. ಇವತ್ತು ಹಂಚ್ಕೊಂಡಂಥ ವಿಚಾರದಲ್ಲಿ ನಾನು ಕಡಿಮೆ ಹಂಚ್ಕೊಂಡಿದ್ದೀನಿ, ಜಾಸ್ತಿ ಹಂಚ್ಕೊಂಡಿದ್ದೀವಿ ಅಂತೇಳಿ ಇವತ್ತು ಪುನಃ ವಾಪಸ್ ಕಟ್ಟಬೇಕಂತೇಳಿ ಮುಖ್ಯಮಂತ್ರಿಗಳು ಒತ್ತಾಯ ಮಾಡ್ತಿರೋ ಕಾರಣ ಇವತ್ತು ಕೊಡೋಂಥ ವಿಚಾರದಲ್ಲಿ ಜಗಳ ಮಾಡ್ಕೊತ ಇದ್ದಾರೆ. ಇವತ್ತು ಎಲ್ಲ ಒಂದು ಕಡೆ ಕೊಡೋಂಥ ವಿಚಾರದಲ್ಲಿ ಜಗಳ ಮಾಡ್ಕೊಂಡು ಇವತ್ತು ಪುನಃ ಇಡಿ ದಾಳಿ ಕೂಡ ಆಗ್ತಾಯಿದೆ. ಇವತ್ತು ಇಡಿ ದಾಳಿ ಆದ ನಂತರ ಯಾರ್ಯಾರು ಅವ್ರು ದೊಡ್ಡ ನಾಯಕರಿದ್ದಾರೆ ಅವ್ರು ಕೂಡ ಹೊರಗಡೆ ಬರೋಂಥ ಕೆಲಸ ಆಗುತ್ತೆ. ನಂದಿಷ್ಟೇ, ಇವತ್ತು ಈ ಸಮುದಾಯನ ರಕ್ಷಣೆ ಮಾಡಬೇಕು, ಈ ಸಮುದಾಯನ ಉಳಿಸ್ಬೇಕು. ಅವತ್ತು ನಾನೇ ಈ ಸಚಿವಾಲಯ ಮಾಡಿದಂಥ ಟೈಮ್, ಭಾರತೀಯ ಜನತಾ ಪಾರ್ಟಿ ನನಗೆ ಅವಕಾಶ ಕೊಟ್ಟಂಥ ಟೈಮಲ್ಲಿ ಒಂದು ಸಚಿವಾಲಯ ಮಾಡಿ ಇದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು ಮಕ್ಕಳಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗಬಾರ್ದು. ನಾನು ಇವತ್ತು ಮಂತ್ರಿ ಇದ್ದೀನಿ, ನಾಳೆ ಮಂತ್ರಿ ಸ್ಥಾನವನ್ನು ಕಳ್ಕೊಬೋದು, ಅಧಿಕಾರದಲ್ಲಿ ಇರ್ಬೋದು ಇರಬಾರ್ದು ಅನ್ನೋಂಥ ರೀತಿಯಲ್ಲಿ ಅವತ್ತು ನಾನೆಲ್ಲ ಕೂಡ ಈ ವ್ಯವಸ್ಥೆ ಮಾಡಿದಂಥ ವ್ಯವಸ್ಥೆಯನ್ನು ಇವತ್ತು ಕಳಂಕ ತರಂಥ ಕೆಲಸ ಈ ಸರ್ಕಾರ ಮಾಡಿದೆ.
ಅದೇ ಏನು ಒಂದು ಸಮುದಾಯದ ಹಣವನ್ನು ಬಳಸಿಕೊಂಡು ಚುನಾವಣೆಯನ್ನು ಮಾಡಿರುವಂಥ ಆರೋಪ ಅಂತ ಹೇಳೋದು, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್, ಕಂಪ್ಲೀಟಾಗಿ ಇವತ್ತು ಲೋಕಸಭೆ ಚುನಾವಣೆ, ವಿಧಾನಸೌಧ ಚುನಾವಣೆ, ಈ ಎರಡು ಚುನಾವಣೆಗಳು ಈ ಸಮುದಾಯದ ಹಣವನ್ನು ತಗೊಂಡು ಚುನಾವಣೆ ಇವತ್ತು ರಾಜಕಾರಣ ಮಾಡ್ಕೊತ ಬಂದಾರೆ. ಅವತ್ತಿನ ಪರಿಸ್ಥಿತಿಯಲ್ಲಿ ರಾಮುಲು ಅವ್ರನ್ನ ಹೆಂಗನ್ನ ಮಾಡಿ ನಾವು ಸೋಲಿಸ್ಬೇಕನ್ನಂಥ ಒಂದು ಹಠ ಸರ್ಕಾರ ತೊಗೊಂಡಿತ್ತು. ಇಲ್ಲಿ ತೊಗೊಂಡಿಲ್ಲ. ನಾನೇನು ರಾಜಕಾರಣದಲ್ಲಿ ಶಾಶ್ವತ ಅಲ್ಲ ನೋಡಿ, ಒಂದ್ಸರಿ ಸೋಲೇಬೇಕಾಗ್ತಿತ್ತು, ನಾವು ಸೋತಿದ್ವಿ. ಆದರೆ ಇವತ್ತು ಇಷ್ಟೊಂದು ಅಂದ್ರೆಗಿನ ಸರ್ಕಾರದ ಅಮೌಂಟ್ ತೊಗೊಂಡು ರೋಡಿನಲ್ಲಿ ಚೆಲ್ಲುಕೊಂತ ಅವ್ರ ಮನೆ ರೊಕ್ಕ ಥರ ಎಲ್ಲಿ ಬೇಕಾದಲ್ಲಿ ಅಲ್ಲಿ ನೂರಾರು ಕೋಟಿ ರೂಪಾಯಿ ಚೆಲ್ಲುಕೊಂತ ರಾಮುಲನ್ನು ಸೋಲ್ಸೋದು ಬೇಕಿತ್ತ ನಿಮಗೆ? ನಿಮ್ಮ ಸ್ವಂತ ರೊಕ್ಕ ಇದ್ದರೆ, ನಿಮ್ಮ ಶಕ್ತಿ ಇದ್ದರೆ ಸ್ವಂತ ರೊಕ್ಕ ಇಟ್ಕೊಂಡು ನೀವು ರಾಜಕಾರಣ ಮಾಡಿರಿ, ನನಗೆ ಸೋಲಿಸ್ಬೇಕಾದ್ರೆ ಸೋಲಿಸ್ರಿ. ಆದರೆ ರೊಕ್ಕ ಸಮುದಾಯದ ಹಣವನ್ನು ತಂದು ಈ ರೀತಿ ಮಾಡಿಕೊಂಡು ನೀವು ಯಾವ ರೀತಿಯಲ್ಲಿ ಇವತ್ತು ಪ್ರಾಮಾಣಿಕರಂದ್ರೆ ಹೇಳ್ಕೊಳ್ಳೋಕ್ಕೆ ನಿಮಗೆ ನೈತಿಕ ಹಕ್ಕೇನಿದೆ? ಇವತ್ತು ಭಾಳಂತ ಮಾತಾಡೋಂಥ ಟೈಮಲ್ಲಿ ಯಾವ ರೀತಿಯಲ್ಲಿ ಮಾತಾಡ್ತೀರಿ ನೀವು? ಸತ್ಯ ಹರಿಶ್ಚಂದ್ರ ಥರ ಮಾತಾಡ್ತೀರಿ, ಮಾಡಿದ್ದೆಲ್ಲ ಕೂಡ ಅನಾಚಾರಗಳು ಮಾಡ್ಕೊತೀರಿ.
ಈ ಪ್ರಕರಣ ಏನಾದರೂ ಸಾಬೀತಾಗಿ ಅವರು ರಾಜೀನಾಮೆ ಏನಾದರೂ ಕೊಡೋ ಪ್ರಸಂಗ ಬಂದರೆ ಇದ್ರ ಬಗ್ಗೆ ನೀವು ನಿಮ್ಮ ನಿಲುವು
ನೋಡೋಣ. ನನ್ನ ನಿಲುವು ಇಷ್ಟೇ, ನಮ್ಮ ಹೋರಾಟ ಈ ಸಮುದಾಯಗಳ ಹಿಂದುಳಿದಂಥ ಎಲ್ಲ ಸಮುದಾಯಗಳ ನಿಗಮಗಳನ್ನು ಉಳಿಸ್ಬೇಕು, ಅವ್ರಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಶಕ್ತಿ ತಂದುಕೊಡ್ಬೇಕು, ಅವ್ರ ಕಾಲ ಮೇಲೆ ಅವ್ರು ನಿಲ್ಲಬೇಕನ್ನೋಂಥ ರೀತಿಯಲ್ಲಿ ನಾವು ಹಿಂದೂ ಕೂಡ ಕೆಲಸ ಮಾಡಿಕೊಂಡು ಮತ್ತು ಮುಂದೆ ಕೂಡ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ನಿಲುವನ್ನಂಥದ್ದು ರಾಜಕಾರಣ ಇವತ್ತು ಸೋತಿದ್ವಿ, ನಮಗೇನು ಇವತ್ತು ಅವಸರ ಇಲ್ಲ ನಮಗೆ. ಇವತ್ತೇ ನಾಳೆನೇ ಅಧಿಕಾರ ಪಡ್ಕೊಂಡು ಇನ್ನು ಟೈಮ್ ಇದೆ, 28, 29 ಎರಡು ಹೆಚ್ಚು ಅವಕಾಶ ಇದೆ. ಆಗಿನ ಟೈಮಲ್ಲಿ ದೇವರು ಜನರು ನಮ್ಗೆ ಆಶೀರ್ವಾದ ಕೊಟ್ಟು ಮತ್ತೆ ಪುನಃ ರಾಜಕಾರಣದಲ್ಲಿ ಸಕ್ರಿಯವಾಗಿ ನಡ್ಕೊಂಡು ಹೋಗ್ತೀವಿ. ಇವತ್ತಂತೂ ಪಾರ್ಟಿ ಅವಕಾಶ ಕೊಟ್ಟಿದೆ, ಹೋರಾಟ ಮಾಡ್ಕೊಂಡು ಹೋಗ್ತೀವಿ.
ಹಾಗೆಯೇ ಏನು ಈಗ ಜನಗಣತಿ ಏನಾಗಿದೆ, ಜಾತಿ ಗಣತಿ ಜನಗಣತಿ ಬಗ್ಗೆ ಒಂದು ಹೈಕಮಾಂಡ್, ಕಾಂಗ್ರೆಸ್ ಹೈಕಮಾಂಡಲ್ಲಿ ಚರ್ಚೆ ಆಗಿರುವಂಥದ್ದು. ಈಗ ಅವರು ಸಿದ್ದರಾಮಯ್ಯ ಅವರು ಏನು ಹೇಳ್ತಿದ್ರು, 98% ನಾವು ಮಾಡಿರುವಂಥ ಗಣತಿ ಸರಿ ಇದೆ ಅಂತ ಹೇಳ್ತಿದ್ರು. ಬಟ್ ಇವಾಗ 90 ದಿನ ಅಂದರೆ ಗಡುವನ್ನು ತಗೊಂಡು
ನೋಡೋಣ, ಯಾಕಂದರೆ ಇವಾಗ ಅಲ್ಲ, ನನಗೆ ಗೊತ್ತಿರೋ 100ಕ್ಕೆ 100% 90 ದಿನದಲ್ಲಿ ಆಗೋ ಪ್ರಶ್ನೆ ಇಲ್ಲ. ಯಾಕಂದರೆ ಈ ಯಾವತ್ತು ಪ್ರಾರಂಭ ಮಾಡಿದ 10 ವರ್ಷ ಹಿಂದ್ಗಡೆ ಪ್ರಾರಂಭ ಮಾಡಿದಂಥ ಜನಗಣತಿ ಇವತ್ತಿಗೆ ಒಂದು ಹಂತಕ್ಕೆ ಬಂದು ಅದು ಎಲ್ಲೋ ಒಂದು ಕಡೆ ಸ್ವಾರ್ಥದ ಜನಗಣತಿ ಆಗಿಬಿಟ್ಟು ನಮ್ಮ ಭಾರತೀಯ ಜನತಾ ಪಾರ್ಟಿ ವಿರೋಧ ಮಾಡ್ಕೊತ ಬಂದಿದ್ವಿ. ಆದರೆ ಭಾರತೀಯ ಜನತಾ ಪಾರ್ಟಿ ಇವ್ರು ಮಾಡಿದಂಥ ಜನಗಣತಿ ವಿರೋಧ ಮಾಡ್ಕೊತ ಬಂದಿದ್ವಿ. ಟೋಟಲಾಗಿ ಜನಗಣತಿ ವಿರೋಧಿ ಅಲ್ಲ ನಾವು. ಇವತ್ತು ಕೇಂದ್ರದ ಜೊತೆಲಿ ಜೋಡಿಸ್ಕೊಂಡು ಕೇಂದ್ರದ ಜೊತೆಲಿ ಒಬ್ರಿಗೊಬ್ರು ಸೇರಿಕೊಂಡು ಜನಗಣತಿ ಮಾಡ್ರಿ ಅಂತ ಹೇಳ್ಕೊತ ಬಂದೀವಾಗಲಿ. ಇವರು 160 ಕೋಟಿ ಮಾಡಿದ್ವಿ, 170 ಕೋಟಿ ಮಾಡಿದ್ವಿ, ಮಾಡಿದ ನಂತರ ನಾವು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿದ್ರೆ ಮಾಡಿಲ್ಲಲ್ಲ. ಮತ್ತು ನಿನ್ನೆ ಬಂದು ಒಂದು ಹೊಸ ರಾಗ, ಯಾಕಂತ ಹೇಳಿದ್ರೆ ಬೇರೆ ಏನು ಮೊನ್ನೆ ನಡೆದಂಥ IPL cricket ಅದರಲ್ಲಿ ವಿಜಯೋತ್ಸವದಲ್ಲಿ ಕಾಲು ತುಳಿತದಲ್ಲಿ ಒಂದು 11 ಮಂದಿ ಡೆತ್ ಆದರು. ಪರಿಸ್ಥಿತಿ ಅವ್ರಿಗೆ ಇವತ್ತು ಅವರು ಸ್ವಂತ ಅವರು ಸ್ಥಾನಕ್ಕೆ ತೊಂದರೆ ಆಗಂಥ ಪರಿಸ್ಥಿತಿಯಲ್ಲಿ ಬಂದಿದೆ. ಜನರನ್ನ ಯಾಮಾರಿಸ್ಬೇಕನ್ನೋಂಥ ಕಾರಣದಿಂದ ಈ ಸುದ್ದಿ ತಂದಾರ. ಇದು ಕೂಡ ಏನಂದರೆ ಹೇಳಿದ್ರೆ ಸ್ವಲ್ಪ ಇವಾಗ ಯಾಮಾರಿಸ್ಬೇಕನ್ನೋಂಥ ಪ್ರಯತ್ನದಿಂದ ಹಿಂಗೆ ತಂದಾರಾಗಲಿ, ಅವ್ರ ಮನಸ್ತೃಪ್ತಿಯಾಗಿ ತಂದಿರೋಂಥದ್ದಲ್ಲ ಇದು.
ಈಗ ಜನಾರ್ದನ್ ರೆಡ್ಡಿ ಅವರಿಗೆ ಒಂದು ಏನು ಶಿಕ್ಷೆ ತಡೆಯಾಜ್ಞೆಯನ್ನು ಕೊಟ್ಟಿರುವಂಥದ್ದು, ಏನು ಬೇಲನ್ನು ಕೊಟ್ಟು.
ನೋಡೋಣ, ಯಾಕಂದರೆ ಇವತ್ತು ಅವರಿಗೆ ಸಿಕ್ಕಿರೋಂಥ ಬೇಲು ಕೆಳಗಡೆ ಕೋರ್ಟಲ್ಲಿ ಶಿಕ್ಷೆ ಆಗಿತ್ತು, ಇವತ್ತು ಕೋರ್ಟ್ ಬೇಲ್ ಕೊಟ್ಟಿದೆ, 7 ವರ್ಷ ಕೊಟ್ಟಿತ್ತು, ಮತ್ತು ಬೇಲ್ ಕೊಟ್ಟಿದೆ. ಬೇಲ್ ಕೊಟ್ಟಿದ ನಂತರ ಅವರ ಶಾಸಕ ಸ್ಥಾನ ಉಳಿತದೆ, ಬೇಲಲ್ಲಿ ಹೊರಗಡೆ ಇರ್ತಾರೆ. ಅವ್ರು ಶಾಸಕ ಸ್ಥಾನದಲ್ಲಿ ಏನು ಕಾರ್ಯರೂಪಕ್ಕೆ ಮಾಡ್ಕೊಂಡು ಹೋಗ್ಬೇಕು ಮಾಡ್ಕೊಂಡು ಹೋಗ್ತಾರೆ.
Okay sir, thank you. ಇದಾಗಿತ್ತು ಮಾಜಿ ಸಚಿವರ ಶ್ರೀರಾಮುಲು ಅವರ ಹೇಳಿಕೆ. ಕ್ಯಾಮ್ರಾಮನ್ ರಾಜು ಜೊತೆ ಸಂಜಯ್, Btv Kannada, Bengaluru.